ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತೆಭ್ಯೋ ನಮಃ. ನನ್ನ ಯೂಟ್ಯೂಬ್ ವೀಕ್ಷಕ ವಾಹಿನಿಗೆ ನಮಸ್ಕಾರವನ್ನು ತಿಳಿಸುತ್ತಾ ಇವತ್ತಿನ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಮಗೊಂದು ವಿಷಯವನ್ನು ಮುಂದಿಡುತ್ತಿದ್ದೇನೆ. ಇದು ಸ್ತ್ರೀ ಪುರುಷ ರಾಶಿಗಳ ಒಂದು ಸ್ವಭಾವ. ಈ ಸ್ತ್ರೀ ಪುರುಷ ರಾಶಿಗಳ ಸ್ವಭಾವ ಸಾಮಾನ್ಯ ಮಟ್ಟಿಗೆ ಗೊತ್ತಿರುತ್ತದೆ. ಅಂದರೆ ಒಬ್ಬ ಪುರುಷನ ಜಾತಕ ಆಗಲಿ ಸ್ತ್ರೀ ಜಾತಕದಲ್ಲಿ ಇವರ ಡಿಪೆಂಡ್ ಆಫ್ ಡಿಪೆಂಡ್ ಯಾವ ರಾಶಿಗಳಲ್ಲಿ ಆ ಹೆಚ್ಚು ಗ್ರಹಗಳಿದ್ದಾಗ ಪುರುಷ ಇಂಡಿಕೇಟ್ ಮಾಡುತ್ತೆ ಮತ್ತು ಸ್ತ್ರೀಯನ್ನು ಇಂಡಿಕೇಟ್ ಮಾಡುತ್ತೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ಒಬ್ಬ ಪುರುಷನ ತಿಳ್ಕೊಂಡ್ರೆ ಒಬ್ಬ ಅವನು ಗಟ್ಟಿಮುಟ್ಟಾಗಿದ್ದಾನೆ, ನಾಲ್ಕು ಜನ ಹೊಡೆಯುವಂಥ ಸಾಮರ್ಥ್ಯವೂ ಇದೆ. ಆದರೆ ಅವನು ಎಲ್ಲ ವಿಷಯಕ್ಕೂ ಸ್ವಲ್ಪ ಮರುಗ್ತಾನೆ. ಏ ಅದೆಲ್ಲ ಆಗಲ್ಲ, ಮತ್ತೆ ಏನಾದರೂ ಸಮಸ್ಯೆ ಆದರೆ ನಾಳೆ ದಿನ ನಾವು ಅನುಭವಿಸ್ಬೇಕಾಗುತ್ತೆ ಅನ್ನೋ ವಿಚಾರ ಸಾಕಷ್ಟು ವಿಷಯಗಳು ಹೇಳ್ತಾ ಇದ್ದಾನೆ. ಯಾಕೆ ಈ ಸಮಸ್ಯೆ ಅವನಿಗಲ್ಲೇ ಆಗ್ತಿದೆ? ನೋಡಕ್ಕೆ ದೇಹದಾಢ್ಯವಾಗಿ ಸದೃಢವಾಗಿ ಚೆನ್ನಾಗಿದ್ದಾನೆ, ಆದರೆ ಅವನಲ್ಲಿ ಮರುಗುವಂತಹ ಸಾಮರ್ಥ್ಯ ಹೆಚ್ಚಾಗಿದೆ ಅನ್ನೋದು ಬಹಳ ಯಾಕೆ ನಮಗೆ ಗೊಂದಲಮಯವಾಗುತ್ತೆ ಅಂದ್ರೆ, ಉದಾಹರಣೆಗೆ ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ ಯಾರೇ ಆಗಲಿ ನಮ್ಮ ಜೊತೆಯಲ್ಲಿ ಇದ್ದವರಿಗೆ ಆ ಥರ ಅನುಭವ ಸಾಮಾನ್ಯ ಮಟ್ಟಿಗೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಇದಕ್ಕೆ ಸಾಮಾನ್ಯವಾಗಿ ಏನಾಗಿರುತ್ತೆ, ಸ್ತ್ರೀ ಇಂಡಿಕೇಟ್ ಮಾಡ್ತಿರತ್ತೆ, ಪುರುಷನೇ ಜಾತಕನೇ ಆಗಿರುತ್ತೆ, ಆದರೆ ಸ್ತ್ರೀ ಇಂಡಿಕೇಟ್ ಹೆಚ್ಚಾಗಿ ಮಾಡಿರುತ್ತೆ. ಈ ಸ್ತ್ರೀ ಪುರುಷ ರಾಶಿಗಳ ಒಂದು ಒಟ್ಟಾರೆ ವಿಷಯವನ್ನು ಇದು ಹೇಗೆ ಬಂತು, ಹೇಗೆ ಆಗುತ್ತೆ ಅನ್ನೋದು ನಿಮಗೆ ಇವತ್ತಿನ ವಿಷಯದಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈಗ ಒಂದು ಉದಾಹರಣೆಗೆ ಮೇಷ ಸಿಂಹ ಸಾರಿ ಮೇಷ ಮಿಥುನ ಸಿಂಹ ತುಲಾ ಧನಸ್ಸು ಕುಂಭ ಇವು ಪುರುಷ ರಾಶಿಗಳು. ಮೇಷ ಮಿಥುನ ಸಿಂಹ ತುಲಾ ಧನಸ್ಸು ಕುಂಭ ಇವು ಪುರುಷ ರಾಶಿಗಳು. ಈ ಪುರುಷ ರಾಶಿಗಳು ಏನ್ ಇಂಡಿಕೇಟ್ ಮಾಡ್ತವೆ ಅನ್ನೋದು ತೋರಿಸ್ಕೊಡ್ತೀವಿ. ಇನ್ನು ಸ್ತ್ರೀ ರಾಶಿ ಬಂದು ವೃಷಭ, ಕಟಕ, ವೃಶ್ಚಿಕ, ಕನ್ಯಾ, ವೃಶ್ಚಿಕ, ಮಕರ, ಮೀನ ಇವು ಸ್ತ್ರೀ ರಾಶಿಗಳು. ಮೇಷರಾಶಿ ಇದು ಮಿಥುನ, ಸಿಂಹ, ತುಲಾ, ಧನಸ್ಸು, ಕುಂಭ ಇವು ಪುರುಷ ರಾಶಿಗಳು. ಇನ್ನು ವೃಷಭ, ಕಟಕ, ಕನ್ಯಾ, ವೃಶ್ಚಿಕ, ಮಕರ, ಮೀನ ಇವು ಸ್ತ್ರೀ ರಾಶಿಗಳು. ಇದು ಗಮನದಲ್ಲಿ ಇರಬೇಕು. ಈ ನೋಡಿ, ಮೇಷ, ಮಿಥುನ, ಸಿಂಹ, ತುಲಾ, ಧನಸ್ಸು, ಕುಂಭ ಈ ರಾಶಿಗಳಲ್ಲಿ ಈ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದರೆ ಹೆಚ್ಚು ಗ್ರಹಗಳು ಗ್ರಹಗಳು ಇದ್ದರೆ ಅವನು ಪುರುಷನೇ ಆಗಲಿ ಅಥವಾ ಸ್ತ್ರೀ ಆಗಲಿ ಅವರಿಗೆ ಪುರುಷ ಸ್ವಭಾವ ಹೆಚ್ಚಾಗಿರುತ್ತದೆ ಹೆಚ್ಚಾಗಿರುತ್ತದೆ. ಹೌದು, ಏಕೆಂದ್ರೆ ಪುರುಷ ರಾಶಿಯಲ್ಲಿ ಪುರುಷ ಗ್ರಹಗಳು ಹೆಚ್ಚಾದಾಗ ಅವನು ಸ್ತ್ರೀ ಜಾತಕನೇ ಆಗಲಿ ಇಲ್ಲಿ ಪುರುಷರ ಜಾತಕನೇ ಆಗಲಿ ಅವರ ಜಾತಕದಲ್ಲಿ ಪುರುಷ ರಾಶಿಯಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಪುರುಷ ಸ್ವಭಾವವು ಹೆಚ್ಚಾಗಿರುತ್ತದೆ. ಹೀಗಿದ್ದಾಗ ಏನಾಗುತ್ತೆ? ಎಕ್ಸಾಂಪಲ್, ಪುರುಷನೇ ಆಗಿದ್ದರೆ ಅವನು ಆ ಪುರುಷ ರಾಶಿಯಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಅಧಿಕಾರತ್ವವನ್ನು ಹೊಂದಿರುತ್ತಾನೆ, ಮುಂದಾಳತ್ವವನ್ನು ಹೊಂದಿರುತ್ತಾನೆ, ಮನೋಧೈರ್ಯ, ಅಧಿಕಾರತ್ವ, ಅಹಂಭಾವನೆಯಿಂದ ಕೂಡಿರುತ್ತಾನೆ. ನಾನೇ ಎಲ್ಲ ನನ್ನಿಂದನೇ ಅನ್ನೋ ಒಂದು ಅಹಂಭಾವ ಪುರುಷ ರಾಶಿಯಲ್ಲಿ ಹೆಚ್ಚಾದಾಗ ಅತಿ ಹೆಚ್ಚಾಗಿ ಗರ್ವ ಆಧಾರಿತವಾಗಿ ಅವಲಂಬಿತನಾಗಿರುತ್ತಾನೆ. ಅದೇ ಸ್ತ್ರೀ ಆದರೆ, ಸ್ತ್ರೀ ಜಾತಕ ಉದಾಹರಣೆಗೆ ಆದರೆ ಅವರು ನೋಡುವುದಕ್ಕೆ ಫಿಸಿಕಲ್ ಆಗಿ ಸ್ತ್ರೀ ಆದರೂ ಸ್ವಭಾವಗಳು ಪುರುಷನಂತೆ ಇರುತ್ತೆ. ಅಂದರೆ ದುಡಿಯುವ ಚೈತನ್ಯ, ಒಂದು ಗಂಡಸುತನದ ಒಂದು ವ್ಯಕ್ತಿತ್ವ, ಒಂದು ಒಂದು ಮನೋಧೈರ್ಯ ಉಳ್ಳವಳು ಆಗಿರ್ತಾಳೆ. ಈ ರೀತಿ ಡಿಪೆಂಡ್ ಅಪ್ ಆಗಿ ಇರುತ್ತೆ. ಇನ್ನು ಅದೇ ಸ್ತ್ರೀ ರಾಶಿಯಲ್ಲಿ ಹೆಚ್ಚಾಗಿ ಗ್ರಹಗಳಿದ್ದಾಗ ಸ್ವಭಾವವು ಏನಾಗಿರುತ್ತೆ? ಸ್ತ್ರೀ ಹೆಚ್ಚಾಗಿದ್ದಾಗ, ಆ ರಾಶಿಯಲ್ಲಿ ಹೆಚ್ಚಾಗಿದ್ದಾಗ ಸ್ತ್ರೀ ಸಾಮರ್ಥ್ಯವು ಹೆಚ್ಚಾಗಿರುತ್ತೆ. ಉದಾಹರಣೆಗೆ ಸೌಮ್ಯತೆ, ಎಲ್ಲದಕ್ಕೂ ಮರುಗುವುದು, ಅಹಂಭಾವ ಇಲ್ಲದೆ ಇರುವುದು. ಕೆಲವೊಮ್ಮೆ ಕೆಲವೊಮ್ಮೆ ಅಹಂಭಾವ ಇದ್ದರೂ ಅದನ್ನು ಯಾವ ರೀತಿ ತೋರಿಕೆ ಆಗುತ್ತೆ ಅನ್ನೋದು ವ್ಯಕ್ತವಾಗುತ್ತೆ. ಅದು ಬೇರೆ ಉದ್ದೇಶಕವಾಗಿ ಹೇಳಬಹುದು. ಸ್ತ್ರೀ ಮಾನಕವಾಗಿ ಹೇಳಿದರೆ ಸ್ತ್ರೀ ಅನ್ನೋದು ಸ್ವಭಾವದ ಒಂದು ಮನೋಕಾರಕ, ಎಲ್ಲ ಒಂದು ಸಹಿಸಿಕೊಳ್ಳುವ ಒಂದು ವಿಚಾರವಾಗಲಿ, ಒಂದು ಹೃದಯ ಕರಗುವಂತಹ ಹೆಚ್ಚಾಗಿ ಇರುವಂತೆ ಹೊರತೆ ಹೊರತು ಕಮ್ಮಿಯಾಗಿ ಇರುವುದಿಲ್ಲ. ಏಕೆಂದ್ರೆ ಅವರ ಸ್ತ್ರೀ ಸ್ವಭಾವವು ಆ ತರ ಹೆಚ್ಚಾಗಿ ಇರುತ್ತೆ. ಇದು ಪುರುಷನದೇ ಆಗಲಿ ಜಾತಕ ಆಗಲಿ ಸ್ತ್ರೀ ಜಾತಕವಾಗಲಿ, ಆ ಪುರುಷ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಪುರುಷದ ಸ್ವಭಾವ ಹೆಚ್ಚಿರುತ್ತೆ. ಸ್ತ್ರೀ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಸ್ತ್ರೀ ಸ್ವಭಾವವು ಹೆಚ್ಚಾಗಿರುತ್ತೆ. ಅದು ಪುರುಷನದೇ ಆಗಲಿ ಸ್ತ್ರೀ ಆಗಲಿ, ಇದು ಬಹಳ ಮುಖ್ಯವಾಗಿ ಇರುವುದು. ಇದು ಆದ ನಂತರ ಉದಾಹರಣೆಗೆ ಪಂಚಮ ಭಾವವು ಲಗ್ನ ಕುಂಡಲಿ ಪಂಚಮ ಭಾವವು ಏನಾದರೂ ಐದನೇ ಭಾವ ಭಾವವು ಪುರುಷ ರಾಶಿಯಾಗಿ ಪುರುಷ ರಾಶಿಯಾಗಿ ಪುರುಷ ಗ್ರಹಗಳ ಸಂಬಂಧ ಬಂದರೆ, ಗ್ರಹಗಳ ಸಂಬಂಧ ಹೆಚ್ಚಾಗಿದ್ದರೆ ಸಂಬಂಧ ಹೆಚ್ಚಾಗಿದ್ದರೆ ಅವನಿಗೆ ಈಗಲೇ ಹೇಳ್ಬೋದು, ಮುಂದೆ ನಿನಗೆ ಗಂಡು ಸಂತಾನವು ಹೆಚ್ಚಾಗುತ್ತದೆ ಎಂದು ತಿಳಿಯಬಹುದು. ಅಂದ್ರೆ ಐದ ಐದನೇ ಭಾವ ಪೂರ್ವ ಇಂಡಿಕೇಟ್, ಪಂಚಮ ಭಾವ ಅನ್ನೋದು ಸಂತಾನವನ್ನು ಇಂಡಿಕೇಟ್ ಮಾಡುತ್ತೆ. ಈ ಸಂತಾನ ಭಾವದಲ್ಲಿ ಪುರುಷ ಅದು ಪುರುಷ ರಾಶಿಯಾಗಿ ಆ ಪುರುಷ ಗ್ರಹಗಳ ಸಂಬಂಧ ಹೆಚ್ಚಾಗಿ ಬಂದರೆ, ಪುರುಷ ಗ್ರಹಗಳು ಹೆಚ್ಚಾಗಿ ಸಾಮಾನ್ಯವಾಗಿ ಗುರು, ಕುಜ, ರವಿ ಈ ತರ ಈಗ ಹೆಚ್ಚಾಗಿ ಇದ್ದಾಗ ಇವುಗಳಿಗೆ ಪುರುಷ ಇಂಡಿಕೇಟ್ ಮಾಡಿದಾಗ ಪುರುಷ ಸಂತಾನ ಆಗುತ್ತೆ ಅನ್ನೋದು ತಿಳಿಯಬಹುದು. ಅದೇ ಸ್ತ್ರೀ ಗ್ರಹಗಳು ಹೆಚ್ಚಾಗಿದ್ದಾಗ ಸ್ತ್ರೀ ಸಂತಾನ ಹೆಚ್ಚಾಗುತ್ತೆ. ಸ್ತ್ರೀ ಗ್ರಹ ಐದನೇ ಭಾವವು ಸ್ತ್ರೀ ರಾಶಿಯಾಗಿರ್ಬೇಕು, ಮತ್ತೆ ಸ್ತ್ರೀ ಗ್ರಹಗಳ ಸಂಬಂಧ ಹೆಚ್ಚಾಗಿದ್ದಾಗ ಅವುಗಳ ಏನಾಗುತ್ತೆ ಮುಂದೆ ಈಗಲೇ ಹೇಳ್ಬಹುದು, ನಿಮ್ಮ ಮುಂದೆ ಹೆಣ್ಣು ಸಂತಾನ ಹೆಚ್ಚಾಗಿ ಆಗಬಹುದು ಎಂದು ತಿಳಿಯಬಹುದು. ಇದು ಪಂಚಮ ಭಾವದ ಒಂದು ವಿಶೇಷವಾದ ರೀತಿ. ಅಂದ್ರೆ ಸ್ತ್ರೀ ಪುರುಷ ರಾಶಿಗಳಲ್ಲಿ ಪಂಚಮ ಭಾವದ ಒಂದು ವಿಶೇಷತವಾದ ಒಂದು ರೀತಿ. ಇನ್ನು ನೆಕ್ಸ್ಟ್ ಬಂದು ಇದೇ ರೀತಿಯಾಗಿ ಬೆಸ ಸಮರಾಶಿ. ಈ ಬೆಸ ಸಮರಾಶಿ ಅನ್ನೋದು ಏನು ಅನ್ನುತ್ತೆ, ಸೇಮ್ ಇದೇ ತರ ಪುರುಷ ಮತ್ತೆ ಸ್ತ್ರೀಯನ್ನು ಇಂಡಿಕೇಟ್ ಮಾಡುತ್ತೆ. ಬೆಸ ರಾಶಿ ಅಂದ್ರೆ ಇವು ಇದನ್ನ ಹೀಗ್ ಮಾಡ್ಬೇಕು, ಇದನ್ನ ಬೆಸ ಅಂತ ಕನ್ಸಿಡರ್ ಮಾಡ್ಕೋಬೇಕು. ಬೆಸ ರಾಶಿ, ಇದು ಸಮರಾಶಿ. ಸೇಮ್ ಅದೇ ತರ ಸ್ತ್ರೀ ಪುರುಷರುಗಳಲ್ಲಿ ಇದು ಬೆಸ ಬೆಸ, ಮೇಷ ಮೇಷ, ಮಿಥುನ, ಸಿಂಹ, ತುಲಾ, ಧನಸ್ಸು, ಕುಂಭ ಬೆಸ ರಾಶಿಗೆ ಸೇರುತ್ತೆ. ವೃಷಭ, ಕಟಕ, ಕನ್ಯಾ, ವೃಶ್ಚಿಕ, ಮಕರ, ಮೀನ ಸ್ತ್ರೀ ರಾಶಿಗೆ ಸೇರುತ್ತೆ. ಸೇಮ್ ಇಂಡಿಕೇಟ್, ಇಲ್ಲಿ ಯಾವುದು ಕನ್ಫ್ಯೂಸಲ್ ಇಲ್ಲ.
ಸ್ತ್ರೀ ಪುರುಷ ರಾಶಿಗಳು ಹೇಗೆ ಬೆಸ ಮತ್ತೆ ಸಮರಾಶಿಗಳು ಅದೇ ತರ ಇಂಡಿಕೇಟ್ ಮಾಡುತ್ತೆ. ಹೆಚ್ಚಾಗ ಅದೇ ರೀತಿ ಬೆಸ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಏನಾಗುತ್ತೆ, ಅವರ ಇಂಡಿಕೇಟು ಅಹಂಕಾರತ್ವ, ಅಧಿಕಾರತ್ವ, ಸ್ತ್ರೀ ಸೇಮ್ ಪುರುಷತ್ವದ ಹೇಗೆ ಇರುತ್ತೆ ಅನ್ನೋದು ಬಹಳ ಮುಖ್ಯವಾಗಿ ತೋರಿಸುತ್ತೆ. ಇನ್ನು ಸಮರಾಶಿಯಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಅದೇ ರೀತಿ ಸೌಮ್ಯ ಸ್ವಭಾವದ ರೀತಿಯಲ್ಲಿ ವರ್ತನೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಇದು ಈ ವಿಡಿಯೋ ಇಲ್ಲಿಗೆ ಇದಾಗಿತ್ತು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅನೇಕ ರೀತಿಯಲ್ಲಿ ಅದು ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ತ್ರಿದೋಷ ರಾಶಿಗಳು. ಈ ತ್ರಿದೋಷ ರಾಶಿಗಳು ಅಂದ್ರೆ ತ್ರಿದೋಷ ಅಂದ್ರೆ ರೋಗ ಉತ್ಪತ್ತಿಗಳ ರಾಶಿಗಳು. ಯಾವ ಯಾವ ರೋಗ ರಾಶಿಗಳಿಗೆ ಯಾವ ರೀತಿಯಲ್ಲಿ ವಾತ, ಪಿತ್ತ, ಕಫ ಅನ್ನೋದು ಇದು ಇಂಡಿಕೇಟ್ ಮಾಡುತ್ತೆ. ರೋಗ ಉತ್ಪತ್ತಿ ಉತ್ಪತ್ತಿ ರಾಶಿಗಳು. ಈ ಮೇಷ, ಸಿಂಹ, ಧನಸ್ಸು ಇದು ಪಿತ್ತದೋಷ, ಪಿತ್ತ ರೋಗ ಅಂದ್ರೆ ಪಿತ್ತ ಇಂಡಿಕೇಟ್ ಮಾಡುತ್ತೆ. ಈ ಪಿತ್ತ ಇಂಡಿಕೇಟ್ ಏನ್ ಮಾಡುತ್ತೆ, ಅತಿಯಾಗಿ ಕೋಪ ಭರಿಸುವಂಥದ್ದು, ಅತಿಯಾಗಿ ಕೋಪ ಆಗಿರುತ್ತೆ. ಮತ್ತೆ ಈಟು ಜಾಸ್ತಿ ಅವರಿಗೆ, ಪಿತ್ತ ಜಾಸ್ತಿ ಆಗಿರುತ್ತೆ. ಮತ್ತೆ ಸಮಯ ಸಿಗತ್ತೆ ಯಾವುದೇ ಒಂದು ತಲೆನೋವು ಹೆಚ್ಚಾಗಿ ಕಂಡು ಬರುವುದು, ಮತ್ತೆ ಅವುಗಳ ಸಂಧಿವಾತಗಳು, ತಲೆ ಅರ್ಧ ತಲೆನೋವುಗಳು ಬರುವಂಥದ್ದು, ಈ ರೀತಿ ಅನೇಕ ರೀತಿಯಲ್ಲಿ ತೋರಿಸುತ್ತದೆ. ಇದು ಮೇಷ, ಸಿಂಹ, ಧನಸ್ಸು ರಾಶಿಯವರಿಗೆ ಪಿತ್ತದೋಷದ ಒಂದು ರೋಗ. ಈ ಮೇಷ, ಸಿಂಹ, ಧನಸ್ಸಿನಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಈ ಪಿತ್ತದೋಷವು ಹೆಚ್ಚಾಗಿ ಕಂಡುಬರುತ್ತದೆ. ಇನ್ನು ಎರಡನೇದಾಗಿ ವೃಷಭ, ಕನ್ಯಾ, ಮಕರ ಇವು ವಾತದೋಷ. ವಾತದೋಷ ಅಂದ್ರೆ ಅವುಗಳ ಮೂಳೆ ಸೆಳೆತ, ಸಂಧಿವಾತಗಳು, ನೋವುಗಳು ಅನೇಕ ರೀತಿಯಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಈ ವೃಷಭ, ಕನ್ಯಾ, ಮಕರದಲ್ಲಿ ವಾತರೋಗವು ಹೆಚ್ಚಾಗಿ ಕಂಡುಬರುತ್ತದೆ. ಇದು ಒಂದು ತ್ರಿದೋಷದಲ್ಲಿ ಇದು ಆದ್ರೆ, ನೆಕ್ಸ್ಟ್ ಮೂರನೇದು ಸಮ್ಮಿಶ್ರ ದೋಷ. ಈ ಸಮ್ಮಿಶ್ರ ದೋಷಕ್ಕೆ ಬರುವಂತಹ ರಾಶಿಗಳು ಮಿಥುನ, ತುಲಾ, ಕುಂಭ ಇವು ಸಮ್ಮಿಶ್ರ ಸಮ್ಮಿಶ್ರ ರೋಗಗಳು. ಸಮ್ಮಿಶ್ರ ಅಂದಕ್ಕೆ ಇದಕ್ಕೆ ಯಾವ್ಯಾವ ಸೇರ್ತವೆ? ಪಿತ್ತನೂ ಸೇರುತ್ತೆ, ವಾತನೂ ಸೇರುತ್ತೆ, ಮತ್ತೆ ಕಫನೂ ಸೇರುತ್ತೆ ಕಫನೂ ಸೇರುತ್ತೆ. ಸಮ್ಮಿಶ್ರ ದೋಷಗಳು ಮಿಥುನ, ತುಲಾ, ಕುಂಭದವರಿಗೆ ಈ ಕಡೆ ಶೀತನೂ ಆಗುತ್ತೆ, ಈ ಕಡೆ ಜ್ವರನೂ ಬರುತ್ತೆ, ತಲೆನೋವು ಬರುತ್ತೆ, ಸೊಂಟ ನೋವು ಬರುತ್ತೆ. ಎಲ್ಲ ರೀತಿಯಲ್ಲಿ ತೋರಿಸುವಂತಹ ಈ ರಾಶಿಗಳು ಮಿಥುನ, ತುಲಾ, ಕುಂಭ ಸಮ್ಮಿಶ್ರವಾಗಿ. ಇವರು ವೆದರಿಗೆ ತಕ್ಕಂತೆ ನಡೆದುಕೊಂಡು, ಒಟ್ಟಾರೆ ಹೇಳ್ಬೇಕಂದ್ರೆ ವೆದರಿಗೆ ತಕ್ಕನಾಗಿರ್ತಾರೆ ಅನ್ನುವ ಒಂದು ವಿಚಾರ ಮಿಥುನ, ತುಲಾ, ಕುಂಭ ರಾಶಿಯರಿಗೆ ಇಂಡಿಕೇಟ್ ಮಾಡುತ್ತೆ. ಇನ್ನು ಕಫದೋಷ ಬಂದು ನಾಲ್ಕನೇದು ಕಟಕ, ವೃಶ್ಚಿಕ, ಮೀನ. ಇವು ಜಲತತ್ವ. ಆಕ್ಚುಲಿ ಜಲತತ್ವ ಆದ್ದರಿಂದ ಏನಾಗುತ್ತೆ, ಜಾಸ್ತಿ ಶೀತ ಕಫ ಆಗಲ್ಲ. ಒಂದೊಂದು ಪದಾರ್ಥ ಶೀತದ ಪದಾರ್ಥ ಏನಾದ್ರು ಕೋಲ್ಡಿನ ಪದಾರ್ಥ ತಿಂದ್ಬಿಟ್ರೆ ಇಮಿಡಿಯೇಟ್ಲಿ ಶೀತ ಆಗುವಂಥದ್ದು, ಕಫ ಹೆಚ್ಚುವುದು. ಈ ರೀತಿ ಕಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿಯವರಿಗೆ ಇದು ಹೆಚ್ಚಾಗಿ ಕಂಡು ಬರುತ್ತೆ. ಇದು ಯಾಕೆಂದ್ರೆ ಆಕ್ಚುಲಿ ಜಲತತ್ವದ ಒಂದು ಆಗಿರುತ್ತೆ. ಇದು ಸಮ್ಮಿಶ್ರ ತತ್ವ. ಸಮ್ಮಿಶ್ರ ಈ ಕಡೆ ಮಿಥುನ, ತುಲಾ, ಕುಂಭದವರಿಗೆ ಸಮ್ಮಿಶ್ರ, ಪಿತ್ತನೂ ಜಾಸ್ತಿ, ವಾತನೂ ಜಾಸ್ತಿ, ಕಫನೂ ಜಾಸ್ತಿ. ಈ ರೀತಿ ಸಮ್ಮಿಶ್ರವಾಗಿ ಆ ವೆದರ್ ತಕ್ಕನಾಗಿ ಅವರಿಗೆ ಒಳಗೊಂಡಿರುತ್ತೆ. ಇನ್ನು ವೃಷಭ, ಕನ್ಯಾ, ಮಕರಕ್ಕೆ ವಾತಶೂಲಿ, ವಾತ ರೋಗಗಳು, ಸಂಧಿವಾತಗಳು, ನೋವು, ಶೂಲಗಳು, ಮತ್ತೆ ಅನೇಕ ರೀತಿಯ ಬಾಧೆ ನೋವುಗಳಾಗಿ ಕಂಡು ಬರುತ್ತೆ. ಇನ್ನು ಮೇಷ, ಸಿಂಹ, ಧನಸ್ಸು ಪಿತ್ತದೋಷ. ಈ ರಾಶಿಯರಿಗೆ ಹೆಚ್ಚಾಗಿ ಪಿತ್ತ ಅಂದ್ರೆ ರೋಗ ಉತ್ಪತ್ತಿಗಳಾಗುವಂಥದ್ದು, ಮತ್ತೆ ಹೀಟಿನ ಪದಾರ್ಥ ಹೀಟ್ ಆಗಿರುವಂಥದ್ದು, ತಲೆನೋವು, ಕೈಕಾಲು ನೋವುಗಳು ಹೆಚ್ಚಾಗಿ ಬರುವಂಥದ್ದು ಸಾಮಾನ್ಯವಾಗಿ ಕಂಡು ಬರುತ್ತಾ ಹೋಗುತ್ತೆ. ಇನ್ನು ಈ ಕೈಕಾಲು ನೋವುಗಳು ಸಹ ವಾತರಾಶಿಯಲ್ಲೂ ಬರುವಂತಹ ಸಂಭವ ಇರುತ್ತೆ ವೃಷಭ, ಕನ್ಯಾ, ಮಕರದವರಿಗೆ. ಇದು ತ್ರಿದೋಷ ರಾಶಿಗಳಾಗಿ ಆಗಿದೆ. ಇವತ್ತು ನಿಮಗೆ ಈ ರಾಶಿಯ ಸ್ವಭಾವಗಳಲ್ಲಿ ಪುರುಷ ಮತ್ತು ಸ್ತ್ರೀ ರಾಶಿಗಳ ವಿಶೇಷತೆಗಳು ಏನು ಎಂಬುದು ತಿಳಿಸಿದೆ. ಮತ್ತು ತ್ರಿದೋಷ ರಾಶಿಗಳು, ರೋಗ ಉತ್ಪತ್ತಿಗಳ ರಾಶಿಗಳು, ವಾತ, ಕಥ, ಕಫ, ಸಮ್ಮಿಶ್ರ ದೋಷ, ಕಫದೋಷ ಹೇಗೆ ಉತ್ಪತ್ತಿಯಾಗುತ್ತೆ ಅನ್ನೋ ಈ ರಾಶಿಗಳಿಗೆ ಒಂದು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಒಟ್ಟಾರೆ ಯಾವುದೇ ಆಗಲಿ ರಾಶಿಗಳ ಇಂಡಿಕೇಟ್ ಮಾಡಿ ಸಾವಿರಾರು ರೀತಿಯಲ್ಲಿ ನಮಗೆ ಅನೇಕ ರೀತಿಗಳು ಅವುಗಳ ವಿಶೇಷಗಳದ್ದು ಕಂಡು ಬರುತ್ತೆ. ಆ ವಿಶೇಷಗಳಲ್ಲಿ ನಮಗೆ ಎಷ್ಟು ಗೊತ್ತಿದೆ ನಮಗೆ ಅಷ್ಟೊಂದು ನಾನು ಈ ತಿಳಿಸಿಕೊಡೋ ಒಂದು ವಿಶೇಷ ತಿಳಿಸ್ಕೊಡ್ತೇನೆ. ಅದನ್ನು ನೀವು ಹೇಗೆ ಉಪಯೋಗ ಮಾಡ್ಕೊಳ್ತೀರಾ ಅಂತ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ನಮಸ್ಕಾರ.